ಮತ್ತು ಮರು ವರ್ಷ ಹೋದೆ ನಾನು. ಎಲ್ಲಿ ಇದೆ ಅಂತ ಹೇಳಿದ್ನಲ್ಲ, ಸೊಂಡೂರ್ನಾಗ ಅದೀನಿ. ಮರು ವರ್ಷ ಹೋದೆ, ಅಲ್ಲೇ ಕುಂತಿದ್ರು. ಮತ್ತು ಹೋಗಿ ನಮಸ್ಕಾರ ಮಾಡಿದೆ. ಹಿಂಗೆ ಕಳೆ ಅಲ್ವಾ ಅಂದರು. ಹೌದು. ಸಂಡೂರ್ನಾಗ ಇದೆಯಾ ಅಂತ ಕೇಳಿದ್ರು ಅವ್ರು.
ನೋಡಿ,
ಅಲ್ಲಿ ಒಂದೇ ಸಲ ಹೇಳಿದ್ದು ಎಂಥ ಜ್ಞಾಪಕ ಶಕ್ತಿ ರೀ ಅವ್ರದ್ದು.
ಸಂಡೂರಲ್ಲೇ ಇದೆಯಾ?
ಆಮೇಲೆ ಅಲ್ಲಿ ನಾಟಕ ಆಡಿದರೆ ಒಂದು ಇದ್ರೊಳಗೆ ಯಾವುದೋ ಇದ್ರೊಳಗೆ ಓಡಿ ಬರ್ಬೇಕು ಅವರು. ಓಡಿ ಬಂದು ಕುಂತರು. ಏಕಾಗ್ತಿತ್ತು, ನಾವೆಲ್ಲ ಗಾಳಿ ಪಾಳಿ ಹಾಕ್ತಿದ್ವಿ. ಒಂದು ಸ್ಟೆಪ್ ಕಡಿಮೆ ಇಟ್ಬಿಟ್ಟೆ ನಾನು ಇವತ್ತು ಅಂದರು.
ಹಾಂ,
ಅವ್ರು ಸ್ಟೆಪ್ ಮೇಲೆ ಲೆಕ್ಕ ಅವ್ರದ್ದು.
ಲೆಕ್ಕ ಅದು ಕೂಡ ಲೆಕ್ಕ ಮಾಡಿದ್ದಾರೆ
ಓಹೋ, ಒಂದು ಸ್ಟೆಪ್ ಕಡಿಮೆ ಇಟ್ಬಿಟ್ಟೆ ನೋಡಿ ಇವತ್ತು ನಾನು ಅದು ಆದಿಮೂರ್ತಿ ಪಾರ್ಕ್ನಾಗ.
ಆದಿಮೂರ್ತಿ. ಯಾಕೆಂದರೆ ಅವರು ಶೆಟ್ರು ಪಾತ್ರ ಅವರೇ ಮಾಡೋರು, ಕಳ್ಳನ ಪಾತ್ರ ಅವರೇ ಮಾಡೋರು.
ಸೆಟ್ರ್ ಸೆಟ್ರ್ ಮಗನ ಪಾರ್ಟ್ ಮಾಡ್ತಿದ್ರು. ನಾವು ನಾನು ನೋಡಿದಾಗ ನಾನು ನೋಡಿದಾಗ ಸೆಟ್ರ್ ಮಗನ ಪಾರ್ಟ್.
ಮ ಶೆಟ್ರು ಮಗನ ಪಾತ್ರ, ಹಾಂ, ಮಗನ ಪಾತ್ರ ನಗ್ಸೋದು.
ಏ ಏನು ಅವ್ರ ಅಭಿನಯ ರೀ, ಹಿಂಗೆ ಹಂಗೆ ಇದು ಭಯಂಕರ ಖುಷಿಯಿಂದ ಅವರು ನಾಯನ ಬಂಗಾರಮು ಎಂಥ ಚಂದ ಹೇಳೋರು ಅದನ್ನು, ಬಂಗಾರದ ಅಂಗಿ.
ಹ್ಞೂ ಹಾಂ, ತೆಲುಗು. ಹಾಂ, ಯಾಕೆಂದರೆ ಅವನು ಜೈವೀರ ಮದುವೆ ಮಾಡ್ಕೊಳಕ್ಕೆ ಬಂದಾಗ ಆ ಶೆಟ್ರ ಮಗಳನ್ನೇ ಕೇಳ್ತಾನೆ.
ಅದು ಹಾಂ ಹ್ಞೂ
ಅದಕ್ಕೆ ಕೊಟ್ಬಿಡು ಆಸ್ತಿ ಎಲ್ಲ, ನಿನ್ನ ರಾಜ್ಯ ಎಲ್ಲ ನನಗೆ ಕೊಟ್ಬಿಡು, ನಾವು ಇದು ಮಾಡ್ಕೊಂತೀವಿ ಅಂತ ಕೊಡ್ತಾರೆ.
ಹಾಂ
ಆ ಕೊಟ್ಟಾಗ ಆ ರಾಜ್ಯ ಆಳ್ವಿಕೆ ಇವರಿಬ್ಬರು ಅಪ್ಪ ಮಗ ಮಾಡ್ತಾರೆ.
ಹಾಂ
ಅಪ್ಪ ಮಗ ಮಾಡಿದಾಗ ಶೆಟ್ರು ಮಾಡಿದಾಗ ಇವರು ಶತ್ರು ಪಾಳ್ಯದವ್ರು ನುಗ್ಬಿಟ್ಟಾಗ ನಿಭಾಯಿಸೋಕ್ಕಾಗಲ್ಲ.
ಅದ
ಆಗ ಜೈವೀರ ಬಂದು ಅದನ್ನು ಕಾಪಾಡ್ತಾನೆ. ಕೊನೆಗೆ ಇವರು ಒಪ್ಪಿಸ್ತಾರೆ.
ಸರ್ ಏನು ಅವ್ರದ್ದು.
ಆ ಥರ ಹಾಸ್ಯ ಹಾಸ್ಯ ಹಾಸ್ಯ.
ನಾನಿದ್ದ ಕಂಪನ್ಯಾಗ.
ಸ್ಟಾರ್ಟ್ ಕ್ಯಾಮ್ರಾ ಅಥವಾ ಸ್ಮೈಲು ಇಸ್ಮೈಲು.
ಒಂದು ಫೋಟೋ ತೆಗ್ಬಿಡಿ ಫಸ್ಟ್ ಅದು. ನಾನು ತೆಗಿತೀನಿ, ನಾನು ತೆಗಿತೀನಿ.
ನಮ್ಮ ಡಾಕ್ಟ್ರು ಕೂಡ ಕಲಾವಿದರಿಗೆಲ್ಲ ಭಾಳಷ್ಟು ಹೆಲ್ಪ್ ಮಾಡ್ತಾರೆ. ಬಡ ಕಲಾವಿದರಿಗೆಲ್ಲ ಟ್ರೀಟ್ಮೆಂಟ್ ಕೊಡುವಂಥದ್ದು.
ಫ್ರೀ ಟ್ರೀಟ್ಮೆಂಟ್
ಕರೋನಾ ಸಮಯದಿಂದನೂ ಭಾಳಷ್ಟು ನಮ್ಮ ಚಿತ್ರರಂಗದ ಧಾರಾವಾಹಿ, ರಂಗಭೂಮಿ, ಗುರುರಾಜ್ ಹೊಸಕೋಟೆ ಎಲ್ಲರಿಗೂ ಅವರು
ಇವತ್ತು ಮಲ್ಟಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಇದೆ.
ಟ್ರೀಟ್ಮೆಂಟ್.
ಟ್ರೀಟ್ಮೆಂಟು ಮಾಡ್ತಾ ಸೇವೆ ಮಾಡ್ತಾರೆ.
ಆರ್ ಟಿ ರಮಾ ಗೊತ್ತಲ್ಲ?
ಹ್ಞೂ, ಇದ್ದಾರೆ ಇದ್ದಾರೆ ಇದ್ದಾರೆ.
ಆರ್ ಟಿ ರಮಾ ಅವ್ರ ಅಣ್ಣ, ಅವ್ರ ಅಣ್ಣನ ಹೆಸರು ಏನು ಮರ್ತುಬಿಟ್ಟೆ ನಾನು.
ಹ್ಞೂ ಹ್ಞೂ ದಾವಣಗೆರೆಯವರು.
ಇನ್ನೊಬ್ಬರು, ಹಾಂ, ಇನ್ನೊಬ್ಬ ಹೆಣ್ಮಗಳು.
ಹಾಂ
ಮೂರು ಮಂದಿ ಬಂದಿದ್ದರು ಗುಬ್ಬಿ ಕಂಪನಿ ನಾ ಇದ್ದಾಗ.
ಹಾಂ
ಅವ್ರಿಗೆ ಒಂದು ಪಾರ್ಟ್ ಕೊಡಲೇ ಇಲ್ಲ ಅವರು, ಚನ್ನಬಸಣ್ಣ ಕೊಡಲಿಲ್ಲ.
ಕೊಡಲಿಲ್ಲ.
ಒಂದು ಎಂಟು ದಿವಸ ಇದ್ದು ಬಿಟ್ಟು ಹೋಗ್ಬಿಟ್ರು. ಆಮೇಲೆ ಆಕೆ ಇದಕ್ಕೆ ಹೋದ್ಲು ನ್ಯಾಷನಲ್ ಸ್ಕೂಲ್ಗೆ.
National school academy, national school ಸಹ ಅಕಾಡೆಮಿ ಪ್ರಿನ್ಸಿಪಲು ಆದ್ರು ಅಲ್ಲೇ.
ಹೌದೌದು. ಹಾಂ
ಈಗಲೂ ಚೆನ್ನಾಗಿದ್ದಾರೆ.
ಹಾಂ, ಈಗ ಚೆನ್ನಾಗಿದೆ.
ಇಲ್ಲೇ ಇರಿ, ಇಲ್ಲೇ ಇರಿ ಸರ್. ಬರ್ರಿ, ನಾನು ಫೋಟೋ ತೆಗಿತೀನಿ. ನೀವು ಹೋಗ್ರಿ ಸರ್. ನಾನು ನೀವು ನಾನು ತೆಗಿಲ್ಲ ಇದರಲ್ಲಿ.
ಅದು ಫೋಟೋ ಇದು ಮಾಡು, ವಿಡಿಯೋ ಸ್ಟಾಪ್ ಮಾಡು.
ಇಲ್ಲ, ಬಿಡಿ, ನಾನು ಮಾಡ್ತೀನಿ. ಗೊತ್ತು ಬರ್ತದೆ ಹೇಳ್ರಿ ಸರ್.
ಬರ್ರಿ ಈ ಕಡೆ ನೀವೇ ಸರ್.
ಈ ಕಡೆ ಬಂದ್ಬಿಡ, ಗುರುಗಳ ಪಕ್ಕ ಬಂದ್ಬಿಡ.
ಫೋಟೋಸ್ ತೊಗೊಂಡೀನಿ ಸರ್.
ಓಕೆ.
ಇರಿ ಇರಿ, ನಂತರ ಒಂದು ತೊಗೊಂಬಿಡ್ತೀನಿ ಫೋಟೋಸ್ ಅಂತ.
ಒಂದು ಖುಷಿ ಏನಂದರೆ ತೊಂಬತ್ತೊಂದು ವರ್ಷ ನಿಮ್ಮ ಅನುಭವ ಸಾರ.